ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಟಿವಿ ನೈನ್ ನಲ್ಲಿ ದರ್ಶನ್ ಬಗ್ಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ. ರೇಣುಕಾಸ್ವಾಮಿ ಕೊಲೆ ಬಳಿಕ ದರ್ಶನ್ ಏನೇನ್ ಮಾಡಿದ್ದ, ಮೈಸೂರಿಗೆ ತೆರಳುವ ಮುನ್ನ ಬೆಂಗಳೂರಲ್ಲಿ ಮಾಡಿದ್ದೇನು, ಇಷ್ಟೆಲ್ಲ ಆದ್ಮೇಲೆ ದರ್ಶನ್ ಮಾಡಿದ್ದೇನು, ಮೈಸೂರಿಗೆ ತೆರಳುವ ಮುನ್ನ ಬೆಂಗಳೂರಿನಲ್ಲಿ ಮಾಡಿದಂತ ಕೆಲಸ, ರಕ್ತದ ಕಲೆ ತೊಳೆದುಕೊಂಡು ದರ್ಶನ್ ಇದ್ದ ರೀತಿಯೇ ವಿಚಿತ್ರ. ಒಬ್ಬನ ಪ್ರಾಣ ಹೋಗಿದೆ, ಭೀಕರವಾಗಿ ಕೊಲ್ಲಲಾಗಿದೆ. ಅದಾದ ನಂತರ ಏನೇನಾಯ್ತು? ಸೊ ಕೊಲೆ ಬಳಿಕ ಪೂಜೆಯಲ್ಲಿ ಭಾಗವಹಿಸಿರುವಂಥದ್ದು ಕೂಡ ಆಗಿದೆ. ನಟ ಭಯಂಕರ ಕೊಲೆ ಬಳಿಕ ಪೂಜೆಯಲ್ಲಿ ಭಾಗಿಯಾಗಿದ್ದು. ರೇಣುಕಾಸ್ವಾಮಿ ಕೊಲೆ ಬಳಿಕ ಪೂಜೆಯಲ್ಲಿ ದರ್ಶನ್ ಭಾಗಿ. ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ ಮನೆಯ ಪೂಜೆಯಲ್ಲಿ ದರ್ಶನ್ ಭಾಗಿಯಾಗಿರೋದು. ಸದ್ಯ ಬನಶಂಕರಿಯ ಅಪಾರ್ಟ್ಮೆಂಟ್ನಲ್ಲಿ ಇದ್ದಾರೆ ವಿಜಯಲಕ್ಷ್ಮಿ. ಸೊ ಅವರ ಮನೆಯಲ್ಲೊಂದು ಪೂಜೆ ಇತ್ತು. ರಾತ್ರಿ ಇಷ್ಟೆಲ್ಲ ಭಯಂಕರ ಸಂಗತಿಗಳಾಗಿದೆ, ಆದ್ರೆ ಬೆಳಗ್ಗೆ ಏನೂ ಆಗೇ ಇಲ್ವೇನೋ ಅನ್ನೋ ರೀತಿಯಾಗಿ ಪೂಜೆ ಕಾರ್ಯಕ್ರಮದಲ್ಲಿ ದರ್ಶನ್ ಭಾಗವಹಿಸಿದ್ದು. ಭಾನುವಾರ ಬೆಳಗ್ಗೆ ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ದರ್ಶನ್ ಪೂಜೆ ಬಳಿಕ ಅಲ್ಲೇ ಉಪಹಾರವನ್ನ ಸೇವಿಸಿರುವಂಥದ್ದು ಕೂಡ ಆಗಿದೆ. ಸೊ ಈ ಬಗ್ಗೆ ನಮ್ಮ ಕ್ರೈಮ್ ಹೆಡ್ ಕಿರಣ್ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಕಿರಣ್, ರಾತ್ರಿ ಆಗಿರುವಂತಹ ಘಟನೆ ಎಂತರಿಗೂ ಕೂಡ ಆ ಘಟನೆಯಲ್ಲಿ ಪಾಲ್ಗೊಂಡಂತವರಿಗೆ ಒಂದು ಆತಂಕ ಇರುತ್ತೆ ಬೆಳಗ್ಗೆ ಏನು ಅನ್ನೋದ್ರ ಬಗ್ಗೆ. ಆದ್ರೆ ಬೆಳಗ್ಗೆ ಬಂದು ಪೂಜೆಯಲ್ಲಿ ಭಾಗವಹಿಸಿರೋದು, ಅಲ್ಲೇ ಉಪಹಾರ ಸೇವಿಸಿರುವಂಥದ್ದು, ಏನ್ ಪೂಜೆ ಫಿಕ್ಸ್ ಆಗಿತ್ತು, ಏನಾಯ್ತು ಬೆಳಗ್ಗೆ ಅಂತ ಕಿರಣ್?
ಅವಿನಾಶ್, ಏನು ಶನಿವಾರ ಸಂಜೆ ಆರೂವರೆ ಅಷ್ಟೊತ್ತಿಗೆ ರೇಣುಕಾಸ್ವಾಮಿಯ ಒಂದು ಹತ್ಯೆ ಆಗುತ್ತೆ. ಅದಕ್ಕೆ ಐದು ಐದು ಗಂಟೆ ಐದು ಕಾಲು ಅಷ್ಟೊತ್ತಿಗೆ ದರ್ಶನ್ ಅಲ್ಲಿ ಆ ಶೆಡ್ಡಿಗೆ ಹೋಗಿ ಆತನಿಗೆ ಒದ್ದಿಯೋದ್ರಿಂದ ಹಿಡಿದು ಅಲ್ಲೇ ಮಾಡೋ ಮಾಡುವಂಥದ್ದೆಲ್ಲ ಆಗುತ್ತೆ. ನಂತರ ಆತನಿಗೆ ಸುಮಾರು ಒಂದು ಏಳು ಏಳುವರೆಗೆ ಈ ಥರ ಸತ್ತೋಗಿದ್ದಾನೆ ಅನ್ನೋ ಒಂದು ಮಾಹಿತಿ ಬರುತ್ತೆ. ಇಡೀ ನೈಟು ಆ ಒಂದು ಬಾಡಿಯನ್ನು ಮತ್ತೆ ಮೂರು ಮೂರು ಕಾಲಿಗೆ ಆ ಬಾಡಿಯನ್ನು ಆ ಮರುದಿನ ಬೆಳಗ್ಗೆ ಅಂದರೆ ಭಾನುವಾರ ಬೆಳಗ್ಗೆ ಅದನ್ನು ಡಿಸ್ಪೋಸನ್ನು ಮಾಡಿರ್ತಾರೆ. ಅದೇ ಒಂದು ಭಾನುವಾರ ಅಂದರೆ ಮರುದಿನ ಬೆಳಗ್ಗೆ ಸುಮಾರು ಒಂದು ಹತ್ತು ಹತ್ತುವರೆಗೆ ದರ್ಶನ್ ಬನಶಂಕರಿ ಎರಡನೇ ಹಂತದಲ್ಲಿರುವಂಥ ಪ್ರೆಸ್ಟೀಜ್ ಹೆಡ್ಜ್ ಅಪಾರ್ಟ್ಮೆಂಟ್ ಏನಿದೆ, ಈಗ ವಿಜಯಲಕ್ಷ್ಮಿ ಇರುವಂಥ ಏನು ಅಪಾರ್ಟ್ಮೆಂಟ್, ಅದು ಒಂದು ರಿನೋವೇಷನ್ ಅನ್ನು ಮಾಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪೂಜೆ ಕಾರ್ಯಕ್ರಮವನ್ನು ಆಕೆ ಇಟ್ಕೊಂಡಿರ್ತಾಳೆ. ಆ ಪೂಜೆ ಕಾರ್ಯಕ್ರಮಕ್ಕೆ ದರ್ಶನ್ ಸುಮಾರು ಹತ್ತು ಹತ್ತುವರೆಗೆ ಆ ಕಾರ್ಯಕ್ರಮಕ್ಕೆ ಹೋಗಿರ್ತಾನೆ. ಅಲ್ಲಿ ಅಲ್ಲಿ ಪೂಜೆಯಲ್ಲೇ ಭಾಗವಹಿಸಿರ್ತಾನೆ. ವಿಜಯಲಕ್ಷ್ಮಿ, ವಿಜಯಲಕ್ಷ್ಮಿಯ ತಂಗಿ, ತಂಗಿಯ ಗಂಡ, ಜೊತೆಗೆ ವಿಜಯಲಕ್ಷ್ಮಿಯವರ ತಾಯಿ ಮತ್ತು ದರ್ಶನ್ ಮತ್ತು ವಿಜಯಲಕ್ಷ್ಮಿಯವರ ಪುತ್ರ, ಇಷ್ಟು ಜನ ಆ ಒಂದು ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ನಂತರ ಸುಮಾರು ಒಂದು ಎರಡು ಎರಡೂವರೆ ಗಂಟೆ ಆ ಒಂದು ಮನೆಯಲ್ಲಿ ಇತ್ಕೊಂಡು ನಂತರ ಅಲ್ಲಿ ಉಪಹಾರ ಸೇರಿಸಿ ನಂತರ ಅಲ್ಲಿಂದ ಆತ ಮೈಸೂರಿಗೆ ಹೋಗಿರ್ತಾನೆ. ಅಂದರೆ ಇದು ಭಾಳ ದಿನಗಳ ಹಿಂದೆನೇ ಫಿಕ್ಸ್ ಆಗಿತ್ತು ಆ ಡೇಟು, ಭಾನುವಾರ ಈ ಒಂದು ಪೂಜೆ ಕಾರ್ಯಕ್ರಮ ಅನ್ನೋದು ಫಿಕ್ಸ್ ಆಗಿತ್ತು. ಈ ಸಂಬಂಧಪಟ್ಟಂತೆ ಪೂ ಹಿಂದಿನ ದಿನ ನಡೆದ ಕೊಲೆ ಮಾಡಿರ್ತಾನೆ. ನಂತರ ಮರುದಿನ ಪೂಜೆಯಲ್ಲಿ ಕೂತ್ಕೊಂಡು ಪೂಜೆಯಲ್ಲಿ ಭಾಗವಹಿಸಿ ಉಪಹಾರವನ್ನು ಸೇರಿಸಿ ಸೇವಿಸಿ ಅಲ್ಲಿಂದ ಆತ ಮೈಸೂರಿಗೆ ಹೋಗಿರುವಂಥ ವಿಚಾರ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಅವಿನಾಶ್.
ಕಿರಣ್, ಹಾಗೆ ಸಂಪರ್ಕದಲ್ಲಿ.